Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
R S S ಚಟುವಟಿಕೆ ನಿಷೇಧ ವಿಚಾರಕ್ಕೆ ಸಂಬಂಧಪಟ್ಟಂತೆ priyank kharge ಪತ್ರವನ್ನ ಬರೆದಿದ್ದು ನಿಜ. ಬೆಂಗಳೂರಿನಲ್ಲಿ CM siddaramaiah ಇದಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಸಚಿವ priyank kharge ಅವರು ಈಗಾಗಲೇ ಒಂದು ಪತ್ರವನ್ನ ಸಿಎಂ ಸಿದ್ದರಾಮಯ್ಯನವರಿಗೆ ಬರೆದಿದ್ದಾರೆ. ಅದರಲ್ಲಿ ಸಾಕಷ್ಟು ಅಂಶಗಳನ್ನ ಉಲ್ಲೇಖ ಮಾಡಿದ್ದಾರೆ. ಆರ್ ಎಸ್ ಎಸ್ ಚಟುವಟಿಕೆಗಳಿಗೆ ನಿಷೇಧ ಹೇರಬೇಕು, ಅದರಲ್ಲೂ ಸರ್ಕಾರಿ ಶಾಲೆಗಳು, ಸರ್ಕಾರಿ ಅನುದಾನಿತ ಶಾಲೆಗಳು, ಮತ್ತೆ ಒಂದಷ್ಟು ಇಲಾಖೆಗಳಲ್ಲೂ ಕೂಡ ಇವರು ಆರ್ ಎಸ್ ಎಸ್ನವರು ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಬಟ್ ಅದಕ್ಕೆ ನಿಷೇಧ ಹೇರಿ ಅಂತ ಮನವಿ ಮಾಡಿದ್ದಾರೆ ಸಚಿವ priyank kharge. ಹೌದು, ಈ ರೀತಿ ಪತ್ರ ಬರ್ದಿರೋದು ನಿಜ ಅಂತ ಸಿಎಂ ಸಿದ್ದರಾಮಯ್ಯನವರು ಇವತ್ತು ಸ್ಪಷ್ಟನೆ ಕೊಟ್ಟಿದ್ದಾರೆ.
Sir R S S R S S ban ಮಾಡಬೇಕು ಅಂತ ಲೆಟರ್ ಬರ್ದಿದ್ದಾರೆ sir.
priyank kharge ಪತ್ರ ಬರೆದವ್ರೆ ಸರ್. ತಾಳಿ ತಾಳಿ ಸರ್ ಮಾತಾಡಿ.
Sir R S S R S S ban ಮಾಡಬೇಕು ಅಂತ ಲೆಟರ್ ಬರ್ದಿದ್ದಾರೆ ಸರ್.